ನಮ್ಮ ಈ ಯಕ್ಷಕೂಟದ ಕಾರ್ಯಕ್ರಮ ಇಪ್ಪತ್ತೊಂದನೇ ವರ್ಷದ ಯಕ್ಷ ಸಂಭ್ರಮದ ಈ ಪುಣ್ಯ ಕಾರ್ಯದಲ್ಲಿ ನಡೆಸ್ತಾ ಇದ್ದೇವೆ. Yakshagana ಕ್ಷೇತ್ರದಲ್ಲಿ ಮೂವತ್ತ ಮೂರು ವರ್ಷಗಳ ತಿರುಗಾಟವನ್ನು ಮಾಡಿದ ಸಾಧಕ Divakara Sampaje ಈಗ ಅವರ ಸನ್ಮಾನ ಪತ್ರವನ್ನು ವಾಚಿಸಲಿಕ್ಕಿದ್ದಾರೆ ಯುವರಾಜ್ ಮುಚ್ಚೂರು.
ಯಕ್ಷಕೂಟ ಮುಚ್ಚೂರು ಇದರ ಆಶ್ರಯದಲ್ಲಿ ದಿನಾಂಕ ಇಪ್ಪತ್ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಮುಚ್ಚೂರು ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನದಲ್ಲಿ ನಡೆದ ಇಪ್ಪತ್ತೊಂದನೇ ವರ್ಷದ ಮುಚ್ಚೂರು ಯಕ್ಷ ಸಂಭ್ರಮ ಕಾರ್ಯಕ್ರಮದಲ್ಲಿ ಯಕ್ಷಗಾನವೆಂಬ ಅಂಬರದಲ್ಲಿ ಅದ್ವಿತೀಯ ಸಾಧಕರಾಗಿ ಬೆಳಗಿದ ಮಹಾಂತಾರೆ ತೆಂಕುತಿಟ್ಟು ಯಕ್ಷಗಾನದ ಕ್ಷೇತ್ರದ ಅಪ್ರತಿಮ ಪುಂಡುವೇಷಧಾರಿ Divakara Rai Sampaje ಇವರಿಗೆ ಸಹೃದಯ ಕಲಾಭಿಮಾನಿಗಳ ಸಮಕ್ಷ ಸಮರ್ಪಿಸಿದ ಸಮ್ಮಾನ ಪತ್ರ. ಗೌರವಾನ್ವಿತರೇ, ಸಂಪಾಜೆ ಕಲ್ಲುಗುಂಡಿ ಕೆ ವಾಸು ರೈ ಹಾಗೂ ಶ್ರೀಮತಿ ಇಂದಿರಾವತಿ ರೈ ದಂಪತಿಗಳ ಸುಪುತ್ರರಾಗಿ ಸಾವಿರದ ಒಂಬೈನೂರ ಎಪ್ಪತ್ತೇಳು ಏಪ್ರಿಲ್ ಹದಿನೈದರಂದು ಜನಿಸಿದ ತಾವು ಆರ್ಜಿಸಿದ ಶಿಕ್ಷಣಕ್ಕೂ ಇಂದಿನ ಪ್ರಖ್ಯಾತಿಗೂ ವಾಮನ ತ್ರಿವಿಕ್ರಮನ ಸಾಮ್ಯತೆ. ಬಾಲ್ಯದಲ್ಲಿಯೇ Yakshagana ಆಸಕ್ತರಾದ ತಾವು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಧರ್ಮಸ್ಥಳ ಲಲಿತ ಕಲಾ ಕೇಂದ್ರದಲ್ಲಿ ಯಕ್ಷ ನಾಟ್ಯಾಭ್ಯಾಸವನ್ನು ಪ್ರಾರಂಭಿಸಿದ್ದೀರಿ. ಕೋಳೂರು ರಾಮಚಂದ್ರರಾಯರು ತಮಗೆ ಗುರುಗಳಾಗಿ ದೊರೆತ ಫಲ ತಮ್ಮೊಳಗಿದ್ದ ಕಲಾ ಸರಸ್ವತಿ ಸರ್ವಾಂಗ ಸುಂದರಿಯಾದಳು. ಧರ್ಮಸ್ಥಳ ಮೇಳದಲ್ಲಿ ತಮ್ಮ ಕಲಾಯಾನ ಪ್ರಾರಂಭಿಸಿ ಅದೇ ಮೇಳದಲ್ಲಿ ಹತ್ತು ವರ್ಷ, ಕುಂಟಾರು ಮೇಳದಲ್ಲಿ ಎರಡು ವರ್ಷ, ಎಡನೀರು ಮೇಳದಲ್ಲಿ ಎರಡು ವರ್ಷ, ಹೊಸನಗರ ಮೇಳದಲ್ಲಿ ಹತ್ತು ವರ್ಷ, ಪ್ರಸ್ತುತ ಎಂಟು ವರ್ಷಗಳಿಂದ hanumagiri mela ದಲ್ಲಿ ಕಲಾ ವ್ಯವಸಾಯವನ್ನು ಮಾಡುತ್ತಿರುವಿರಿ. ಪಾತ್ರ ಪೋಷಣೆಯಲ್ಲಿ ತುಂಬು ಶ್ರೀಮಂತರಾದ ತಾವು ಕಲಾ ರಂಗದೊಳಗೆ ಮಿಂಚಿನ ಸಂಚಾರ ತೋರುವ ಪ್ರೇಕ್ಷಕರು ದಿವಕಸರಂತೆ ಕಣ್ಣು ಮುಚ್ಚದೆ ನಿರತ ನೋಡುವಂತೆ ಮಾಡುವ, ವೀರರಸದಲ್ಲಿ ದನಿವರೆಯದೆ ಹಾರುವ, ಕರುಣಾರಸದಲ್ಲಿ ಪ್ರೇಕ್ಷಕರು ಕಣ್ಣೀರು ಸುರಿಸುವಂತೆ ಮಾಡುವ, ಹಾಸ್ಯ ರಸದಲ್ಲಿ ನಗುವಿನ ಮಂಟಪ ಕಟ್ಟುವ ಸಮರ್ಥ ಸರ್ವಾಂಗೀಣ ಕಲಾವಿದ. ಭರತನ ತ್ಯಾಗ, ಬಭ್ರುವಾಹನನ ವೇಗ, ಅಭಿಮನ್ಯುವಿನ ವೀರ, ಅಶ್ವತ್ಥಾಮನ ಕ್ರೂರ, ಸುಯೋಧನನ ಯುಕ್ತಿ, ಸುಧನ್ವನ ಭಕ್ತಿ, ಮಯೂರಾಕ್ಷನ ಕಾಮ, ಮಾರುತೇಯನ ಪ್ರೇಮ, ಜಯಂತನ ಪ್ರೀತಿ, ಭಾರ್ಗವನ ಖಾತಿ, ಚಂಡಮುಂಡರ ಬಲ, ಲವಕುಶರ ಛಲ, ಮನ್ಮಥನ ಶೃಂಗಾರ, ರುಕ್ಮಾಂಗನ ವಿಹಾರ, ದೇವವ್ರತನ ಪ್ರತಿಜ್ಞೆ, ಧರ್ಮಾಂಗದನ ಪ್ರಜ್ಞೆ, ಸುದರ್ಶನನ ಜಂಬ, ಉತ್ತರನ ಡಂಬ, ಲಕ್ಷ್ಮಣನ ವಿಧೇಯತೆ, ತರಣಿಸೇನನ ವಿಕ್ರಮ, ಕಂಸನ ಪ್ರಣಯ, ಕೃಷ್ಣನ ಪ್ರಭಾವ, ಈ ಎಲ್ಲ ಭಾವ ಜೀವಗಳಿಗೆ ರಂಗದಲ್ಲಿ ಬೆಳಕು ಚೆಲ್ಲಿದ ದಿವಾಕರ, ಆ ಮೂಲಕ ಅಸಂಖ್ಯ ಅಭಿಮಾನಿಗಳನ್ನು ಸಂಪಾದಿಸಿದ ಅಸದೃಶ ಪ್ರತಿಭಾವಂತ, ತಮ್ಮ ಪ್ರಾಯೋ ಪಾತ್ರೋಚಿತ ನಟನೆ, ಶ್ರುತಿ ಆಹಾರದ ಆಹಾರ್ಯದ ಕುರಿತು ಶಿಸ್ತು ಯುವ ಕಲಾವಿದರಿಗೆ ಸ್ಫೂರ್ತಿ, ಅನುಕರಣೀಯ. ಈ ಸುಸಂದರ್ಭದಲ್ಲಿ yakshagana ರಂಗಕ್ಕೆ ತಾವು ನೀಡಿದ ಅನುಪಮ ಕೊಡುಗೆಯನ್ನು ಮನಸ ಸ್ಮರಿಸಿ ತಮ್ಮ ಸೇವೆ ಸದಾ ಸ್ಮರಣೀಯವಾಗಲಿ ಎಂದು ಹಾರೈಸುತ್ತಾ ತಮಗೆ ಮತ್ತ ಮತ್ತಲ್ಲದೆ ತಮ್ಮ ಧರ್ಮ ಧರ್ಮಪತ್ನಿ ಆರತಿ ರೈ ಹಾಗೂ ಮಕ್ಕಳಾದ ಸಮೃದ್ಧ ರೈ, ವಿಭಾರೈ ಎಲ್ಲರಿಗೂ ಮುಚ್ಚೂರು ಶ್ರೀ ದುರ್ಗಾಪರಮೇಶ್ವರಿಯು ಸಕಲ ಸೌಭಾಗ್ಯಗಳನ್ನು ಅನುಗ್ರಹಿಸಲಿ ಎಂದು ಪ್ರ ಸಂಪ್ರಾರ್ಥಿಸಿ ಈ ಸಮ್ಮಾನ ಪತ್ರವನ್ನು ಅರ್ಪಿಸುತ್ತಿದ್ದೇವೆ. ಅಧ್ಯಕ್ಷರು, ಸರ್ವ ಸದಸ್ಯರು, ಯಕ್ಷಕೂಟ ಮುಚ್ಚೂರು ಗ್ರಾಮಸ್ಥರು, ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ತೈದು, ಸ್ಥಳ ಮುಚ್ಚೂರು.
ವೇದಿಕೆಯಲ್ಲಿದ್ದ ಗಣ್ಯರು ಎಲ್ಲರೂ ಸೇರಿ ಯಕ್ಷಗಾನದ ಪುಂಡುವೇಷಧಾರಿ Divakara Rai Sampaje ಅವರನ್ನು ಸನ್ಮಾನಿಸಬೇಕೆಂದು ಕೇಳಿಕೊಳ್ಳುತ್ತಾ ಇದ್ದೇವೆ. ಪ್ರತಿ ವರ್ಷವೂ ಯಕ್ಷಕೂಟದ ಕಾರ್ಯಕ್ರಮಕ್ಕೆ ಹಾಜರಾಗ್ತಿದ್ದ ನಮ್ಮ Divakara Rai Sampaje ಇಂದು ವೇದಿಕೆಯಲ್ಲಿ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಈ ಸನ್ನಿಧಿಯಲ್ಲಿ ಸನ್ಮಾನ ಕಾರ್ಯಕ್ರಮ ನಡೆಯುತ್ತಾ ಇದೆ. ಈಗ ಸನ್ಮಾನಿತರಿಂದ ಎರಡು ಮಾತು.
ಒಳ್ಳೆಯ ಕಾರ್ಯಕ್ರಮವನ್ನು ಮಾಡ್ತಾ ಬರ್ತಾ ಇದ್ದಾರೆ. ಹಲವು ವರ್ಷಗಳಿಂದ ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸ್ತಾ ಇದ್ದೇನೆ ಎನ್ನುವುದೇ ನನಗೊಂದು ಹೆಮ್ಮೆ. ಜೊತೆಗೆ ನಾನಾ ರೀತಿಯ ವಿಧ ವಿಧದಂಥ ವೇಷಗಳನ್ನು, ಬಹುಶಃ ನಾನು ಮಾಡದಂಥ ಕೆಲವು ಅಪರೂಪದಂಥ ವೇಷಗಳನ್ನು ಕೂಡ ಈ ಮುಚ್ಚೂರಿನಲ್ಲಿ ಯಕ್ಷಕೂಟದವರು ನನ್ನಿಂದ ಮಾಡಿಸಿದ್ದಾರೆ. ಹಾಗೆ ಅಂತ ಪ್ರತಿಯೊಬ್ಬ ಕೇವಲ ಪ್ರತಿ ವರ್ಷವೂ ಒಂದು ಯಕ್ಷಗಾನವನ್ನು ಸಂಯೋಜನೆ ಮಾಡುವುದು ಮಾತ್ರ ಅಲ್ಲ, ಯಕ್ಷಗಾನದಲ್ಲಿ ಸುದೀರ್ಘವಾಗಿ ಯಾರು ಪಯಣವನ್ನು ಮಾಡಿ ಯಾರು ಯಕ್ಷಗಾನದಲ್ಲಿ ದುಡಿತಾ ಇದ್ದಾರೋ ಅಂತಹ ಕಲಾವಿದರನ್ನು ಪ್ರತಿ ವರ್ಷಕ್ಕೆ ಒಬ್ಬನನ್ನು ಗುರುತಿಸಿ ಪ್ರತಿ ವರ್ಷವೂ ಸನ್ಮಾನಿಸ್ತಾ ಬರ್ತಾ ಇದ್ದರು. ಈ ವರ್ಷ ನನ್ನ ಸರದಿ ಬಂದಿದೆ. ಅದಕ್ಕಾಗಿ ಯಕ್ಷಕೂಟ ಮುಚ್ಚೂರು ಇದರ ಅಧ್ಯಕ್ಷರಾಗೂ ಎಲ್ಲ ಪದಾಧಿಕಾರಿಗಳಿಗೆ ನಾನು ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಜೊತೆಗೆ ಮುಚ್ಚೂರಿನ ಪರಿಸರದಲ್ಲಿ ಎಷ್ಟೋ ಯಕ್ಷಗಾನದಲ್ಲಿ ನಾನು ಪಾತ್ರವನ್ನು ನಿರ್ವಹಿಸಿದವನಿದ್ದೇನೆ. ಮುಚ್ಚೂರಿನಲ್ಲಿ ಅದೆಷ್ಟೋ ಮಂದಿ ನನ್ನ ಅಭಿಮಾನಿಗಳಿದ್ದಾರೆ, ಯಕ್ಷಾಭಿಮಾನಿಗಳಿದ್ದಾರೆ, ನನ್ನ ವೇಷದ ಅಭಿಮಾನಿಗಳಿದ್ದಾರೆ, ಹಾಗೆ ನನ್ನ ಬಂಧುಗಳಿದ್ದಾರೆ. ಅದರಲ್ಲಿ ನಾನು ಮುಖ್ಯವಾಗಿ ಒಬ್ಬರ ಹೆಸರನ್ನು ಹೇಳಬೇಕಾಗ್ತದೆ, ಪ್ರಶಾಂತ್ ಮುಚ್ಚೂರು ಅವರು.
ಯಾಕೆ ಅವರ ಹೆಸರನ್ನು ಹೇಳಿದ್ದೇನೆ ಅಂತ ಹೇಳಿದರೆ, ಕೇವಲ ಯಕ್ಷಗಾನದ ನನ್ನ ಬದುಕಿನಲ್ಲಿ ಮಾತ್ರ ನನಗೆ ಅವರು ಬಹಳ ಹತ್ತಿರ ಅಲ್ಲ, ನನ್ನ ಜೀವನದ ಬದುಕಿನಲ್ಲಿಯೂ ಅಂದರೆ ಏನಾದರೂ ನನ್ನ ಬದುಕಿನಲ್ಲಿ ಸಮಸ್ಯೆ ಬಂದಾಗ ಮೊತ್ತ ಮೊದಲಿಗೆ ಮುಚ್ಚೂರಿನಿಂದ ಓಡಿ ಬರುವವರು ಪ್ರಶಾಂತಣ್ಣ. ಹಾಗಾಗಿ ನನ್ನ ಬದುಕಿನಲ್ಲಿ ಯಕ್ಷಗಾನದ ಬಂಧು ಎನ್ನುವುದಾಗಿ ನಾನು ಅವರನ್ನು ಯಾವತ್ತೂ ನೆನಪಿಸಿಕೊಳ್ತೇನೆ. ಜೊತೆಗೆ ಇಂದು ಈ ವೇದಿಕೆಯಲ್ಲಿ ನಿಂತು ಈ ಸನ್ಮಾನವನ್ನು ನಾನು ಪಡೀತಾ ಇದ್ದೇನೆ ಅಂತಾದರೆ, ಮೊದಲಿಗೆ ನಾನು ನೆನಪಿಸಿಕೊಳ್ಬೇಕಾದ್ದು, ಈ ಯಕ್ಷಗಾನದಲ್ಲಿ ನಾನು ಇಷ್ಟು ಬೆಳಗಬೇಕು ಅಂತ ಇದ್ದರೆ ನನಗೆ ಜನ್ಮ ಕೊಟ್ಟಂಥ ನನ್ನ ತಂದೆ ತಾಯಿಗಳು, ಅವರನ್ನು ಈ ಸಂದರ್ಭದಲ್ಲಿ ನಾನು ಮನಸಾರೆ ಸ್ಮರಿಸಿಕೊಳ್ತೇನೆ. ಆಮೇಲೆ ಯಕ್ಷಗಾನದಲ್ಲಿ ನಾನು ಮುಂದುವರಿಬೇಕಿದ್ರೆ, ಈ ಕಲೆಯನ್ನು ನಾನು ಆರ್ಯ ಆರಾಧಿಸಬೇಕು ಅಂತ ಇದ್ದರೆ, ಈ ಕಲೆಯನ್ನು ನನಗೆ ದಾರಿ ಎರೆದವರು ನನ್ನ ಗುರುಗಳಾದಂಥ ಕೋಳಿಯೂರು ರಾಮಚಂದ್ರಾಯರು. ಆ ಗುರುಗಳನ್ನು ಮನಸಾರೆ ಸ್ಮರಿಸಿಕೊಳ್ತೇನೆ. ಹಾಗೆ ಅಂತ ಈ ಯಕ್ಷಗಾನದಲ್ಲಿ ನಾನು ಬಾಳಿ ಬದುಕಿ ಇಷ್ಟು ಎತ್ತರದ ಮಟ್ಟಕ್ಕೆ ಏರಿ ಇಷ್ಟು ಪ್ರಸಿದ್ಧಿಯನ್ನು ನಾನು ಪಡೀಬೇಕು ಅಂತ ಇದ್ದರೆ, ಯಕ್ಷಗಾನದ ಬಗ್ಗೆ ಆಗಲಿ ನನ್ನ ಕೌಟುಂಬಿಕ ಬದುಕಿನ ಬಗ್ಗೆ ಆಗಲಿ ನನಗೆ ಆಧಾರವಾಗಿ ನಿಂತವರು ನನ್ನ ಮೇಳದ ದನಿಗಳು ಟಿ ಶ್ಯಾಮ್ ಭಟ್ರು. ಅದಕ್ಕಾಗಿ ಈ ಸನ್ಮಾನವನ್ನು ನಾನು ಸ್ವೀಕರಿಸ್ತೇನೆ ಅಂತಾದರೆ ಇದರ ಎಲ್ಲ ಯಾವುದೇ ಒಂದು ಇದಿದ್ದರೂ ಅದು ದನಿಗಳಿಗೆ ಸಲ್ಲಬೇಕು. ಯಾಕೆಂದರೆ ನನ್ನ ಸರ್ವ ಯಾವುದೇ ಸಮಸ್ಯೆಗಳನ್ನು ಪರಿಹಾರ ಮಾಡಿ ಯಕ್ಷಗಾನದಲ್ಲಿ ಇಲ್ಲಿವರೆಗೆ ಬೆಳೆಸಿದವರು ನನ್ನ ದನಿಗಳು. ಈ ಸಂದರ್ಭದಲ್ಲಿ ಅವರನ್ನು ಮನಸಾರೆ ನಾನು ವಂದಿಸಿಕೊಳ್ತಾ ಇದ್ದೇನೆ. ಹಾಗೆ ಯಕ್ಷಕೂಟ ಮುಚ್ಚೂರು ಇವರು ಇನ್ನೂ ಒಳ್ಳೊಳ್ಳೆಯ ಕಾರ್ಯಕ್ರಮವನ್ನು ಸಂಯೋಜಿಸಲಿ, ಇನ್ನು ಮುಂದೆಯೂ ನನ್ನಂಥ ಎಷ್ಟೋ ಮಂದಿ ಕಲಾವಿದರಿಗೆ ಸನ್ಮಾನಿಸುವಂತಹ ಒಂದು ಯೋಗ ಭಾಗ್ಯವನ್ನು ಆ ದುರ್ಗಾ ಪರಮೇಶ್ವರಿ ತಾಯಿ ಅವರಿಗೆ ಕರುಣಿಸಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಯಕ್ಷಗಾನ ಬೆಳಗಲಿ.
Divakara Rai ಸಂಪಾಜೆಯವರೇ, ನಿಮಗೆ ಮುಚ್ಚೂರಿನ ತಾಯಿ ದುರ್ಗಾ ಪರಮೇಶ್ವರಿ ಅಮ್ಮನವರು ನಿಮಗೆ ಆಯುರಾರೋಗ್ಯವನ್ನು ಕೊಟ್ಟು ಇನ್ನು ಮುಂದೆಯೂ ಇಂತಹ ಸೇವೆ ನಡೆಯಲಿ ಎಂದು ಬೇಡಿಕೊಳ್ಳುತ್ತಾ.